ಹಾಜರಾಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪೌರಾಯುಕ್ತರು ಹಾಗೂ ನಮ್ಮ ಟಿ ಎಚ್ ಅವರು, ಎಲ್ಲ ಉಳಿದ ತಾಲೂಕು ಇಲಾಖೆಯ ಅಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಾಧ್ಯಮ ಮಿತ್ರರು, ಅಧಿಕಾರಿಗಳಲ್ಲಿ ಒಂದು ಎಚ್ಚರಿಕೆ, ಮನವಿ ಏನಾದ್ರು ಅನ್ಕೊಳ್ಳಿ. ಈ ದೊಡ್ಡ ದೊಡ್ಡ ಕಮ್ಯುನಿಟಿಯವ್ರಿಗೆ ಮಾತ್ರ ಬೇಗ ಎಲ್ಲ ಅಫಿಷಿಯಲ್ಸ್ ಬರೋದು, ಈ ಚಿಕ್ಕ ಚಿಕ್ಕ ಕಮ್ಯುನಿಟಿಯವ್ರಿಗೆ ನಿಮ್ಗೆ ಇಷ್ಟ ಬಂದಂಗೆ ಬರೋದು. ನಾಡ ಹಬ್ಬಗಳ ಅಧ್ಯಕ್ಷರಾಗಿರ್ತಕ್ಕಂಥವ್ರು ನೋಡಿ, ಈಗ ಒಬ್ರು ಬಂದರು. ನಾಡ ಹಬ್ಬದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಏನೋ ನಾವೇನೋ ಮುಗಿಸ್ತೀವಿ, ಕಾಟಾಚಾರಕ್ಕೆ ಮುಗಿಸ್ತೀವಿ ಅನ್ನೋದು ನನ್ನ ಪರಿವಾರ್ಯ ಬಹುಶಃ ನನ್ನ ಆಡಳಿತದಲ್ಲಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಸರ್ವೇಶ್ವರ್ ಹೇಳ್ದಂಗೆ ಅದು ಶ್ರೀಧರ್ಗೂ ಗೊತ್ತಿದೆ, ಕಳೆದ ಎರಡೂವರೆ ವರ್ಷ ನನ್ನ ಜೊತೆಲಿದ್ದಾರೆ, ಗೊತ್ತಿದೆ. ಯಾಕಂದ್ರೆ ತಾಲೂಕು ದಂಡಾಧಿಕಾರಿಗಳು ನನ್ನ ಜೊತೆ ಜಾಯಿನ್ ಆಗಿ ಮೇಬಿ ಒಂದು ವರ್ಷ ಆಗಿರ್ಬೋದು, ಎರಡೂವರೆ ವರ್ಷಗಳಿಂದ ನನ್ನ ಜೊತೆಲಿದ್ದಾರೆ. ಯಾವುದೇ ಹಬ್ಬಗಳನ್ನ ತಾಲೂಕು ಆಡಳಿತ ವರ್ಗಗಳಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಕೊಟ್ಟರುವೆ, ಉಳಿದ ಅಮೌಂಟ್ ಅನ್ನ ನನ್ನ ಜೋಬಿಂದ ಹಾಕಿ ಎಲ್ಲಾ ತಾಲೂಕು ಆಡಳಿತಗಳ ಒಂದು ಸಹಕಾರದೊಂದಿಗೆ ಯಾವೊಬ್ಬ ಜಾತಿ ಕೂಡ ಅವ್ರದೇ ಆಗ್ತಕ್ಕಂಥ ಜಾತಿ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಇವನು ಕಟ್ಟ ಕಡೆ ಜಾತಿಯವರು ಕೂಡ ನಾನು ಇದೆಯನ್ನ ಭರವಸೆ ಕೊಟ್ಟು ಆ ಜಾತಿ ಅವ್ರಿಗೆ ಒಂದು ಏನು ನಮ್ಮ ಸಬಲೀಕರಣ ಆಗ್ಲಿಕ್ಕೆ ಏನು ಅವಶ್ಯಕತೆ ಬಿದ್ದು ನಾವು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದೀವಿ. ಈಗಾಗಲೇ ಕಳೆದ ವರ್ಷ ಕೂಡ ವಿಶ್ವಕರ್ಮ ಜಯಂತಿ ಓದಿರ್ತಕ್ಕಂಥ ಮಕ್ಕಳಿಗೆ ಪುರಸ್ಕಾರ ಕೊಡ್ತಕ್ಕಂಥ ಒಂದು ಸಭೆಯಿಂದ ಹಿಡಿದು ಏನು ನಾವಿದೀವಿ ಅನ್ನೋ ಒಂದು ವಾಕ್ಯನ ಮುಖಾಂತರವಾಗಿ ಎಲ್ಲ ನಮ್ಮ ತಾಲೂಕು ಅಧಿಕಾರಿ ಸೇರಿ ಯಾವ ಕೆಳಗಡೆಯಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ಜಾತಿ ಕಾಡು ಕೂಡ ಅವರ ಹಬ್ಬಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ತಿದೀವಿ. ಈ ಕಾರ್ಯಕ್ರಮ ಕೂಡ ಕಳೆದ ವರ್ಷ ನಾವೇನ್ ಕೂತ್ಕೊಂಡು ಮಾತಾಡಿದ್ವಿ, ನೀವೇನ್ ನನಗೆ ಮನವಿ ಕೊಟ್ಟಿದ್ರಿ, ಆ ಮನವಿ ಆಧಾರದ ಮೇಲೆ ಎಲ್ಲಿ ನಾವು ನಿಮ್ಮ ಚೌಲ್ಟ್ರಿ ಕಟ್ಲಿಕ್ಕೆ ಭವನ ಕಟ್ಲಿಕ್ಕೆ ಜಾಗ ಕೊಡಬೇಕು, ತಾಲೂಕು ಆಡಳಿತ ಜೊತೆಲೆ ನಾನು ಕೂತ್ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಈಗಾಗಲೇ ಒಂಬತ್ತು ಏನು ನಮ್ಮಲ್ಲಿ ಭವನಗಳಿಲ್ಲ, ಭವನ ಕಟ್ಟಲಿಕ್ಕೆ ನನ್ನ ಒಂದು ಕ್ಷೇತ್ರ ಅಭಿವೃದ್ಧಿ ಅಮೌಂಟ್ ಇಂದ ಕೊಡ್ಲಿಕ್ಕೆ ಕೂಡ ನಾನು ತಯಾರಾಗಿ ಕೂಡ ಈ ಕಾರ್ಯಕ್ರಮ ನಡೆಸ್ಬೇಕು, ಇದನ್ನ ಮಾಡಬೇಕು. ಇದರಿಂದ ಸೊ ನಾನು ಕೂಡ ಬೆಳಗ್ಗೆ ಎಲ್ಲರ ಜೊತೆ ಮಾತಾಡಿದ್ದೀನಿ.
ಹದಿನೇಳನೇ ತಾರೀಕು ನಮ್ಗೆ ಟೈಮ್ ಉಂಟು. ಹದಿನೇಳು ಹದಿನೇಳಕ್ಕೆ ಈ ಕಾರ್ಯಕ್ರಮ ಮುಗಿಸೋಣ. ಮುಗಿಸಿ ಯಾವ ಚೌಲ್ಟ್ರಿದಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋ ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕನ್ನೋದನ್ನ ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ. ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೂ ಪಂಚಾಯತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ. ನಾನು ಹೇಳ್ತೀನಿ, ಅದಕ್ಕೆ ಏನಕ್ಕೆ ರೀಸನ್ ಹೇಳ್ತೀನಿ. ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಮಿಟಿ ಮಾಡ್ಕೊಂಡು ಆ ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಇದು ಕೊಟ್ಟು ಹೋಬಳಿ ಕಡೆಯಿಂದ ಒಂದು ಪಲ್ಲಕ್ಕಿ ಬನ್ನಿ ಅಂತ ಕರೆದು, ಲಾಸ್ಟ್ ಟೈಮ್ ನಾನು ಏನ್ ಹೇಳಿದೆ, ನಮ್ಮ ಏನು ಯಾದವ ಕಮ್ಯುನಿಟಿ ಅವ್ರಿಗೆ ಹೇಳಿದೆ, ದಯವಿಟ್ಟು ಪಲ್ಲಕ್ಕಿ ಬೇಡ, ಎಲ್ಲ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ್ರಿ ಸಾಕು ಅಂತ ಹೇಳಿದೆ. ಪಲ್ಲಕ್ಕಿ ಮಾತ್ರ ಬರ್ತದೆ, ಬಲ ಜನ ಇಲ್ಲ. ಪಲ್ಲಕ್ಕಿ ಓಡಿಸ್ಕೊಂಬರ್ತಕ್ಕಂಥ ಟ್ಯಾಕ್ಟರ್ ಡ್ರೈವರ್ ಒಬ್ಬ, ಇಡು ಪಲ್ಲಕ್ಕಿ ಇಟ್ಕೊಳ್ಳೋ ಒಬ್ಬ ಬಿಟ್ರೆ ಇನ್ಯಾರು ಜನ ಇಲ್ಲ. ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದ್ ಕಡೆ ನಗಬಾಟ್ಲಿಗೆ ಈಡಾಗ್ತೀವಿ, ಅದಲ್ವಾ? ಒಂದೊಂದು ಹೋಬಳಿಯಿಂದ ಒಂದು ಕಮಿಟಿ, ತಾಲೂಕ್ ಕಮಿಟಿ ಒಂದು, ಹೋಬಳಿ ಕಮಿಟಿ ಒಂದು ಕಮಿಟಿ ಮಾಡ್ಕೊಂಡು ಒಂದು ಅದ್ದೂರಿಯ ಕಮಿಟಿ ಮಾಡ್ಕೊಂಡು ಆ ಕಮಿಟಿ ಮುಖಾಂತರವಾಗ ಪಲ್ಲಕ್ಕಿ ಕರ್ಕೊಂಡ್ಬಂದ್ರೆ ಅದಕ್ಕೊಂದು ಒಂದು ಗಾಂಭೀರ್ಯತೆ ಒಂದು ಕಾಣ್ತದೆ, ಗಾಂಭೀರ್ಯತೆ ಕಾಣ್ತದೆ. ಮೂವತ್ತು ಪಂಚಾಯತಿಗೆ ಮೂವತ್ತು ಪಲ್ಲಕ್ಕಿ ಬಂದ್ಬಿಟ್ರಲ್ಲ, ನಮ್ಗೆ ಜನ ಬರ್ಬೇಕು, ಹೌದಾನೆ? ಆ ಒಂದು ಕಮ್ಯುನಿಟಿದಲ್ಲಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡ್ಬೇಕು. ಸೊ ಅದು ಬಿಟ್ಟು ನಾಗಸೂರು ನಾಗರೇಡ್ ಅಂದ್ಬಿಟ್ಟು ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ. ಸೊ ಅದರಿಂದ ನಾನು ಇವ ಹತ್ರ ಮಾತಾಡ್ತಾ ಇದ್ದೆ, ಈ ಸರಿ ಮೂವತ್ತು ಪಲ್ಲಕ್ಕಿ ಬೇಡ, ಆರು ಪಲ್ಲಕ್ಕಿಗಳು, ಟೌನಿಂದ ಒಂದು ಪಲ್ಲಕ್ಕಿ, ಏಳು ಪಲ್ಲಕ್ಕಿಗಳು, ಏಳು ಪಲ್ಲಕ್ಕಿಗಳನ್ನ ತುಂಬಾ ಅದ್ದೂರಿಯ ಮಾಡಿ ಪಲ್ಲಕ್ಕಿ ತಂದು ಅಲ್ಲಿ ನಿಲ್ಲಿಸಿ, ಏಳು ಪಲ್ಲಕ್ಕಿ ತಂದು ನಿಲ್ಲಿಸಿ ಎಲ್ಲಾ ಊರುಗಳಿಂದ ತಾಲೂಕು ಕಮಿಟಿ ಹೋಗಿ ಒಂದು ಜಾಗೃತ ಮೂಡಿಸಿ ಬನ್ನಿ ಇದು ನಮ್ಮ ಹಬ್ಬ ಅಂತ ಕರ್ಕೊಂಬಂದು ನೀವೆಲ್ಲ ಕ್ರೋಢೀಕರಣ ಮಾಡೋದು ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ, ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ. ನನ್ನ ಅಭಿಪ್ರಾಯ ಹೇಳ್ತಾ ಇರೋದು, ಯಾಕಂದ್ರೆ ನಾನು ಈಗಾಗಲೇ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೇನೆ. ಅವತ್ತು ನಾನು ತಾಲೂಕು ಆಡಳಿತ ಕಡೆ, ಜಿಲ್ಲಾಡಳಿತ ಕಡೆ, ಸರ್ಕಾರದಿಂದ ಏನೇನ್ ಬರ್ಬೇಕು, ನನ್ನ ಕಡೆಯಿಂದ ಏನೇನ್ ಬರ್ಬೇಕು ಅವತ್ತು ಅನೌನ್ಸ್ ಮಾಡ್ತೀನಿ, ಅವತ್ತು ಅನೌನ್ಸ್ ಮಾಡ್ತೀನಿ, ಕಾರ್ಯರೂಪಕ್ಕೂ ತರ್ತೀನಿ. ಸೊ ಅದನ್ನ ಆಂತರಿಕ ವ್ಯವಹಾರ ಏನಿದೆ, ಈಗಾಗಲೇ ನಾನು ಬಾಡಿಗೆ ಕೊಟ್ಟಿದ್ರೆ ಅನ್ಕೊಂಡಿದ್ದೆ, ನಂಗೆ ಈಗಲೇ ಸ್ವಲ್ಪ ನೋವಾಗ್ತದೆ ಕೊಟ್ಟಿಲ್ಲ ಅಂತ. ನಾನು ಕೂಡ ನ್ಯಾಯ ಪಂಚಾಯತಿ ಮಾಡಿ ಆ ಬಿಲ್ಡಿಂಗ್ ಓನರ್ನ ಮಾತಾಡಿ ಅಡ್ವಾನ್ಸ್ ಕೊಡಿಸಿ, ಆ ಬಾಡಿಗೆ ಎಲ್ಲ ಮಾತಾಡಿ, ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ. ಸೊ ಅದರಿಂದ ಹದಿನೇಳನೇ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕೊಂದು ಏನ ಈ ಒಂದು ಸಮಿತಿ ಒಂದು ಇದು ಮಾಡ್ಕೊಂಡು ಸಮಿತಿ ಮಾಡ್ಕೊಂಡು ಸ್ಟೇಜ್ ಯಾರು ಮಾಡ್ಬೇಕು, ಪಲ್ಲಕ್ಕಿ ಯಾರು ಮಾಡ್ಬೇಕು, ಜನ ಯಾರು ಸೇರ್ಬೇಕು, ನಿಮ್ಮಲ್ಲಿ ನಾವೇ ಒಗ್ಗಟ್ಟಾಗಿ ಕೂತ್ಕೊಂಡು ಒಂಬತ್ತು ಜನ ಕೂತ್ಕೊಂಡು ಒಂಬತ್ತರಿಂದ ಇದನ್ನ ಹೆಸರು ನಮೂದನೆ ಮಾಡಿ ಒಂದು ಹೋಬಳಿ ವೈಸ್ ಒಂದು ಕಮಿಟಿ ಮಾಡ್ಕೊಂಡು ಈ ಕಾರ್ಯಕ್ರಮವನ್ನ ಚಂದಾಗಿ ಅಂದವಾಗಿ ಮುಗಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಿ. ನಾವ್ ಇರ್ತೀವಿ. ಈಗ ನಾನು ಮಾತಾಡ್ತೀನಿ, ತಪ್ಪು ತಿಳ್ಕೊಂಬೇಡಿ. ನಮ್ಮ ಚಿಕ್ಕ ಚಿಕ್ಕ ಜಾತಿಗಳಲ್ಲೆಲ್ಲ ಎಲ್ಲಾ ಜಾತಿಗಳಲ್ಲೂ ಕೂಡ ಒಂದು ಮೈಮನಸ್ಸಿದಾವೆ. ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗ್ಬೇಕು, ನಾವೆಲ್ಲ ಒಂದಾಗ್ಬೇಕು. ಹೇಳಿ ಎಲ್ಲಿಲ್ಲ ಅಂತ ಹೇಳಿ ನೋಡೋಣ ಆಗ್ಲಿ, ಎಲ್ಲಾ ಕಡೆ ಇದೆ, ಎಲ್ಲಾ ಕಡೆ ಇದೆ, ಹೌದಲ್ವಾ? ಸೊ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿಗಳು ದಯವಿಟ್ಟು ನೀವೆಲ್ಲ ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿನ ಮಾಡ್ತಕ್ಕ ಪೀಳಿಗೆಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು, ನೀವೆಲ್ಲ ಒಂದಾಗ್ಬೇಕಂತ ನನ್ನ ಒಂದು ಮನವಿ. ಅದರಿಂದ ಹದಿನೇಳನೇ ತಾರೀಕೆ ಹದಿನೇಳನೇ ತಾರೀಕು ಸಿನಿಮಾ ಮಾಡಿ ಹದಿನೇಳನೇ ತಾರೀಕು ಫೈನಲ್ ಮಾಡಿ. ನೀವೆಲ್ಲ ಹೇಳ್ತೀರಾ ಆ ಚೌಲ್ಟ್ರದಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ. ಈಗಾಗಲೇ ಪಿತೃಪಕ್ಷದ ಎಲ್ಲ ಚೌಲ್ಟ್ರಿಗಳು ಖಾಲಿ ಇದಾವೆ. ಹದಿನೇಳನೇ ತಾರೀಕು ಬೇಗ ಚೌಲ್ಟ್ರಿ ಬುಕ್ ಮಾಡ್ಕೊಂಡು, ಇನ್ನು ನಾನು ನೆಕ್ಸ್ಟ್ ಮಂತ್ ವರ್ಗು ಅದು ಕೊಡೋಕ್ಕಾಗಲ್ಲ, ಅದು ಬ- ಗುರುಭವನ ಕೊಡೋಕ್ಕಾಗಲ್ಲ, ಅದು ನೆಕ್ಸ್ಟ್ ಮಂತ್ ಆದ್ಮೇಲೆ ಕೊಡ್ತೀವಿ ಅದಲ್ವಾ. ಯಾವ ಚೌಲ್ಟ್ರಿ ಬೇಕಾ ಬುಕ್ ಮಾಡ್ಕೊಂಡು ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೀವೊಂದು ಸಭೆ ಮಾಡ್ಕೊಂಡು, ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನನಗೆ ಇಂಟಿಮೇಟ್ ಮಾಡ್ರೆ ಅದ್ ತಕ್ಕಂಗೆ ನಾವೆಲ್ಲ ನಡೆಸ್ಕೊಡ್ತೀವಿ. ಆಗ್ಬೋದಾ? ಅದಲ್ಲ. ಇದಾಗಿದ ತಕ್ಷಣ ಕೂತ್ಕೊಂಡು ನಾನು ಡೇಟ್ ಕೊಡ್ತೀನಿ, ಕೂತ್ಕೊಂಡು ಅದೇನು ಇದೆಯೋ ಅದನ್ನ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕರ್ತವ್ಯನ ನಾನು ಹೊತ್ಕೊಂತೀನಿ. ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು, ಕೋರ್ಟು ಕಚೇರಿ ತಿರುಗಾಡಬಾರ್ದು, ಅದನ್ನ ನಾನು ಅದು ರೆಡಿವೇರ್ಸ್ಕೊಡ್ತೀನಿ. ಇವತ್ತು ನಾನು ಮಾತು ಕೊಡ್ತೀನಿ, ಈ ಕಾರ್ಯಕ್ರಮ ಮುಗಿಸ್ಕೊಡಿ. ಆ ಕಾರ್ಯಕ್ರಮ ಮುಗಿಸಿದಾದ್ಮೇಲೆ next day, second day, third day ಕೂತ್ಕೊಂಡು ಆ ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ. ಆಗ್ಬೋದಾನೆ? ಎಲ್ರಿಗೂ ಒಳ್ಳೇದಾಗ್ಲಿ. ವೈಮನಸ್ಸು ಮಾಡ್ಕೊಳ್ತಕ್ಕಂಥ ವಿಚಾರ ಬೇಡ, ವೈಮನಸ್ಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬೇಡ. ಈಗ ನಮ್ಮ ಸರ್ವೇಶ್ವರ್ ಹೇಳ್ದಂಗೆ ಆಂತರಿಕ ವ್ಯವಹಾರ ಏನಿದ್ರು ಕೂಡ ಒಳಗಡೆ ಮಾತಾಡ್ಕೊಬೇಕು. ಬಹಿರಂಗವಾಗಿ ನಮ್ಮ ಎಲ್ಲಿ ಮೀಡಿಯಾ ಇದೆ, ಮೀಡಿಯಾ ಮೀಡಿಯಾಗೆಲ್ಲ ಹೋಗೋ ತರ ಮಾತಾಡಬಾರ್ದು. ಯಾಕಂದ್ರೆ ಎಷ್ಟೇ ನೋವುಗಳಿದ್ರು ಕೂಡ ದೊಡ್ಡವನಾದನೋ, ದೊಡ್ಡಸ್ತಿಗೆ ಆದನೋ, ಅಧ್ಯಕ್ಷನಾದನೋ, ಮಗುವಲ್ಲಿ ತಾಯಿ ಹೊಟ್ಟೆ ಹಿಂಗ ಹಾಕತ್ತಲ್ಲ ಹಂಗ ಹಾಕೊಂಡು ಹೋಗ್ಬೇಕಾಗ್ತದೆ. ನೋವಾಗ್ತದೆ, ಕೆಲವು ವಿಚಾರದಲ್ಲಿ ನೋವಾಗ್ತದೆ. ಅಷ್ಟೇ ನೋವು ತೋಡ್ದಾಗ ತಪ್ಪು ನಮ್ದು ಜಾಸ್ತಿ ಬರ್ತದೆ, ಇನ್ನೊಂದ್ ಕಡೆ ಆಗಿರ್ತದೆ. ಕೂತ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೊಬೇಕಾಗುತ್ತೆ. ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ, ಜಾತಿ ಒಂದೇ ಮುಖ್ಯ ಆಗ್ತದೆ. ಸೊ ಅದೆಲ್ಲ ನಾವೆಲ್ಲ ವಿಶ್ವಕರ್ಮದವರು ಈ ಹಬ್ಬವನ್ನ ತುಂಬಾ ಜೋರಾಗಿ ಹದಿನೇಳು ತಾರೀಕು ಆಚರಣೆ ಮಾಡೋಣ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಲ್ಲೇನಾದ್ರೂ ನೂರು ನೂರೈವತ್ತು ಜನ ಸೇರೋದು ನಾನು ಸ್ಟೇಜ್ಗೆ ಬರಲ್ಲ, ನಾನು ಮೊದಲೇ ಹೇಳ್ತೀನಿ. ಹೌದಾ? ನೂರು ನೂರೈವತ್ತು ಜನ ಇನ್ನೂರು ಜನ ಸೇರಂಗಿದ್ರೆ ನನ್ನ ಕಾರ್ಯಕ್ರಮಕ್ಕೆ ಬರಲ್ಲ, ನೀವು ಮೊದಲೇ ಹೇಳ್ಬಿಡಿ. ಇಲ್ಲ ಸರ್ ಅಂದ್ರೆ ಇಲ್ಲೇ ಬನ್ನಿ, ಊಟ ಗೀಟ ಎಲ್ಲ ಹಾಕ್ಬಿಟ್ಟು ಇಲ್ಲೇ ಮುಗಿಸ್ಕೊಡ್ತೀನಿ. ಹಾ, ಅಧ್ಯಕ್ಷ ಹೇಳ್ಬೇಕು.
ಎಲ್ಲ ಸೇರಿಸ್ತೀವಿ ಎಲ್ಲ ಜನ ಎಲ್ಲ ಜನನ ಸೇರಿಸ್ತೀವಿ ಸರ್, ಮಾಡೋಣ ಸರ್.
ಓಕೆ, ಸೊ ಆದ್ರೆ ನಾನು ಮೊದಲೇ ಹೇಳ್ಬಿಡ್ತೇನೆ, ನೂರು ನೂರೈವತ್ತು ಜನ ಸೇರಂಗಿದ್ರೆ ನಾನು ಬರಲ್ಲ. ಆಮೇಲೆ ನಿಮ್ ಇಷ್ಟ. ಮೊದಲೇ చెప్పండి, ನನ್ನ ಫೀಸ್ ಅಮೌಂಟ್ ಚೆಕ್ ಹೋದಣ.
ಇಲ್ಲ ಸರ್, ತಾಲೂಕು ಎಲ್ಲ ಜನ ನಮ್ಮ ವಿಶ್ವಕರ್ಮ ಎಲ್ಲರೂ ಸೇರಿಸಿ.
ನೀವು ಯಾವ ಚೌಲ್ಟ್ರಿ ಬೇಕು ಹೇಳೋ, ಚೌಲ್ಟ್ರಿ ನಾನು ಮಾಡ್ಕೊಡ್ತೀನಿ.
ಟೋಟಲ್ ಪ್ರತಿಯೊಂದು ಮೂಲೆಯಿಂದಲೂ ಕರ್ಸೋಣ ಅಂತ ನಾವೆಲ್ಲ.
ಆಯ್ತು, ಹದಿನೇಳನೇ ತಾರೀಕು ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ. ಹಾ, ಆಗ್ಬೋದು.